ಅಧಿವೇಶನದಲ್ಲಿ ಮಾತನಾಡಿರುವ ಶಾಸಕ ಡಾಕ್ಟರ್ ವೈ ಭರತ್ ಶೆಟ್ಟಿ, ರಾಜ್ಯ ಸರ್ಕಾರ ಅದಿರು ತೆಗೆಯಲು ಇದುವರೆಗೆ ಅನುಮತಿ ಕೊಡದ ಕಾರಣ ಕುದುರೆಮುಖ ಅದಿರು ಕಂಪನಿ ಮುಚ್ಚುವ ಸ್ಥಿತಿಯಲ್ಲಿದ್ದು, ಸರ್ಕಾರ ಸಾವಿರಾರು ನೌಕರರ ಅತಂತ್ರ ಸ್ಥಿತಿಗೆ ಕಾರಣವಾಗಬಾರದು ಎಂದು ಒತ್ತಾಯಿಸಿದರು. ಕೆಐಒಸಿಎಲ್ 500 ಕೋಟಿ ಹಣ ಸರ್ಕಾರಕ್ಕೆ ಕಟ್ಟಿದೆ. ಆದರೆ ಸರ್ಕಾರದ ವಿಳಂಬ ನೀತಿಯಿಂದ ಕಂಪನಿ ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಇತ್ತ ಸರ್ಕಾರ 3,000 ಕೋಟಿ ರೂಪಾಯಿ ದಂಡದ ಮಾತುಗಳನ್ನಾಡ್ತಾ ಇದೆ. ನೌಕರರಿಗೆ ಸಂಬಳ ಕೊಡಲೂ ಆಗದೆ ಸಂಕಷ್ಟದಲ್ಲಿರುವ ಕಂಪನಿಗೆ ಜೀವದಾನ ನೀಡಬೇಕಿದೆ. ಸರ್ಕಾರ ತುರ್ತಾಗಿ ಸಭೆ ಕರೆದು ಕಂಪನಿ ಅಧಿಕಾರಿಗಳ ಜತೆ ಚರ್ಚಿಸಿ ಕ್ರಮ ಕೈಗೊಳ್ಳಬೇಕು. ಕೇಂದ್ರ ಗಣಿಗಾರಿಕೆ ಸಚಿವ ಕುಮಾರಸ್ವಾಮಿ ಅವರು ಕಂಪನಿ ಉಳಿವಿಗೆ ಯಾವುದೇ ನಿರ್ಧಾರ ಕೈಗೊಳ್ಳಲು ಸಿದ್ಧ ಎಂದು ಹೇಳಿದ್ದಾರೆ ಎಂದು ಡಾಕ್ಟರ್ ವೈ ಭರತ್ ಶೆಟ್ಟಿ ಸದನದ ಗಮನ ಸೆಳೆದರು.
ಕುಟುಂಬಗಳ ಸಮಸ್ಯೆ ಸರ್ ಇದು. ನೀವು ಇದನ್ನ ಸೀರಿಯಸ್ ಆಗಿ, ನೀವು ಏನು ಅಮೌಂಟ್ ಎಲ್ಲ ಹೇಳಿದ್ರಿ, ಕೂತು ಮಾತಾಡುವ ಒಂದ್ಸತಿ. So many meetings have happen. ನೀವು ಅವ್ರ ಹತ್ರ ದುಡ್ಡು ತಗೊಳ್ತೀರಿ 500 ಕೋಟಿ. ಈಗ ಕುದುರೆಮುಖ ಹತ್ರ ಇದು ಏನು ದುಡ್ಡಿಲ್ಲ ಸರ್, ಸಂಬಳ ಕೊಡ್ಲಿಕ್ಕೆ ದುಡ್ಡಿಲ್ಲ ಯಾರಿಗೆ sir. 500 crores we have pay to the government. 500 crores reforestation ಪುನಃ ದುಡ್ಡನ್ನು ಸಹ ಯೂಸ್ ಮಾಡಿದ್ದಾರೆ.
ಎಲ್ಲ
ನೀವು ಮೀಟಿಂಗ್ ಕರೀರಿ, ಕೇಂದ್ರ ಮಂತ್ರಿಗಳು ಏನೋ ಅವ್ರು ಹೇಳ್ತಾ ಇದ್ದಾರೆ, ನಾನು ಮಾಡಿ ಕೊಡ್ತೇನೆ.
ಓಕೆ. ಮಂತ್ರಿಗಳೇ, ಮಿನಿಸ್ಟರ್, ಇದು ವೆರಿ ಸೀರಿಯಸ್ ಇಶ್ಯೂ.
ನಿಮ್ದು ಫೈನಾನ್ಷಿಯಲ್ ಅಬ್ಲಿಗೇಷನ್ಸ್ ಏನಿದೆ?
ಇದಕ್ಕುತ್ತರಿಸಿದ ಅರಣ್ಯ ಸಚಿವ ಖಂಡ್ರೆ ಸಭೆ ಕರೆತು ಚರ್ಚಿಸುವ ಭರವಸೆಯನ್ನ ನೀಡಿದರು.